ಇನ್ನು ಉಡುಪಿಯಲ್ಲಿ ಹೇಗೆ ನಡೀತಾ ಇದೆ ಮತದಾನ? ಆದ್ರೆ ಉಡುಪಿಯಲ್ಲಿ ಬಹಳ ದಟ್ಟ ಮಂಜಿನ ವಾತಾವರಣ ಇದೆಯಂತೆ. ಆದ್ರೆ ಈ ಮಂಜಿನ ವಾತಾವರಣ ಅಲ್ಲಿ ನಡೀತಾ ಇರುವಂತಹ ಮತದಾನಕ್ಕೇನು ಅಡ್ಡಿ ಆಗಿಲ್ಲ. ಈ ದಟ್ಟವಾದಂತ ಮಂಜಿನ ವಾತಾವರಣದ ನಡುವೆನೂ ಕೂಡ ಬಿರುಸಿನ ಮತದಾನ ನಡೀತಾ ಇದೆ. ಮತ್ತೊಂದ್ ಕಡೆ ನಗರದಾದ್ಯಂತ ತುಂತುರು ಮಳೆ ಬೇರೆ ಸುರಿತಾ ಇದೆ. ಆದ್ರೆ ಈ ಮಳೆಯ ನಡುವೆಯೂ ಕೂಡ ಚುರುಕಿನ ಮತದಾನ ನಡೀತಾ ಇದೆ. ಬಹುತೇಕ ಎಲ್ಲಾ ಮತಗಟ್ಟೆಗಳಲ್ಲಿ ಸರತಿ ಸಾಲಿನಲ್ಲಿ ಆ ಮಂದಿ ನಿಂತು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಹಾಗೆ ಬಿಗಿ ಪೊಲೀಸ್ ಬಂದೋಬಸ್ತನ ನಡುವೆ ಮತದಾನ ಮುಂದುವರಿಕೆ ಆಗಿದೆ. ಅಲ್ಲಿ ಬಂದೋಬಸ್ತ್ ಕೂಡ ಬಹಳ ಜೋರಾಗೇ ಇದೆ. ಅದರ ನಡುವೆ ಈಗ ಮತದಾನ ನಡೀತಾ ಇದೆ. ಉಡುಪಿಯಲ್ಲಿ ಬಹಳ ಮಂಜಿನ ವಾತಾವರಣ ಇದೆ. ಹಾಗೆ ಏನು ತುಂತುರು ಮಳೆ ಬೇರೆ ಸುರಿತಾ ಇದೆ. ಆದ್ರೆ ಮತದಾರರೇನು ಹಿಂದೆ ಬಿದ್ದಿಲ್ಲ. ಅದು ಮಳೆ ಬರ್ಲಿ ಏನೇ ಆಗ್ಲಿ ನಮ್ಮ ಹಕ್ಕನ್ನು ನಾವು ಚಲಾಯಿಸಬೇಕು ಅಂತೇಳಿ ಬೆಳಗ್ಗೆಯಿಂದನೇ ಅವರೆಲ್ಲ ಮತದಾನ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿರುವಂತಹ ಸಂದರ್ಭವನ್ನ ನೋಡ್ತಾ ಇದೀವಿ ನಾವಿಲ್ಲಿ. ಹೇಳಿ ಕೇಳಿ ಉಡುಪಿ ಹಾಗೆ ದಕ್ಷಿಣ ಕನ್ನಡ ಭಾಗದಲ್ಲೆಲ್ಲ ಬಹಳ ಮಳೆ ಆಗ್ತಾ ಇದೆ ಆ ಒಂದು ಕಳೆದ ಎರಡು ದಿನಗಳಿಂದ. ಹೀಗಾಗಿ ಮತದಾನದ ಪ್ರಮಾಣ ಯಾವ ಮಟ್ಟಿಗಿರುತ್ತೆ ಅನ್ನೋದು ಎಲ್ಲರೂ ಎಲ್ಲರೂ ಎದುರು ನೋಡ್ತಾ ಇರೋದು. ಆ ಎರಡು ಡಿಸ್ಟಿಕ್ ನಲ್ಲಿ ಹೇಳಿ ಕೇಳಿ ಬುದ್ಧಿವಂತರ ನಾಡು. ಸೊ ಇಂಥ ಮತದಾನ ಪ್ರಕ್ರಿಯೆಯಿಂದ ಅವರೆಲ್ಲ ದೂರ ಉಳಿಯಲ್ಲ. ಸೊ ತಮ್ಮ ಕ್ಷೇತ್ರದ ಅಭಿವೃದ್ಧಿ ಯಾರಿಂದ ಸಾಧ್ಯ ಅನ್ನುವಂಥದ್ದನ್ನ ಅವರೆಲ್ಲ ಮನಗಂಡು ಅಂತ ಅಭ್ಯರ್ಥಿಗೆ ಮತ ಹಾಕುವಂತ ನಿಟ್ಟಿನಲ್ಲಿ ಬೆಳಗ್ಗೆಯಿಂದನೇ ಆ ಏನು ಎಲ್ಲೆಲ್ಲಿ ಮತಕೇಂದ್ರಗಳಿದೆ ಆ ಕಡೆಗೆ ಬರೋದನ್ನ ಗಮನಿಸ್ತಾ ಇದ್ದೀವಿ. ಬೆಳಗ್ಗಿನ ಸಂದರ್ಭದಲ್ಲೇ ಇನ್ನು ಬೆಳಕು ಕೂಡ ಸರಿಯಾಗಿ ಬಿಟ್ಟಿಲ್ಲ. ಆಗ್ಲೇ ಅಂದ್ರೆ ಏಳು ಗಂಟೆ ಅಂದ್ರೂ ಅಲ್ಲೆಲ್ಲ ಮೋಡ ಬಹಳ ಇದೆ, ಜೊತೆಗೆ ಮಂಜಿನ ವಾತಾವರಣ ಇರುವಂತ ಕಾರಣದಿಂದಾಗಿ ಆ ಸಂದರ್ಭದಲ್ಲೇ ನಾವು ಮತ ಹಾಕ್ಬಿಟ್ಟು ಒಂದೊಂದು ನಮ್ಮ ಹಕ್ಕನ್ನ ಮೊದಲಿಗೆ ನಾವು ಚಲಾಯಿಸ್ಬಿಡೋಣ, ನಮ್ಮ ಜವಾಬ್ದಾರಿಯನ್ನ ನಾವು ಮೊದಲಿಗೆ ನಿಭಾಯಿಸ್ಬಿಡೋಣ ಅಂತೇಳಿ ಎಲ್ಲರೂ ಕೂಡ ಮತಯಂತ್ರದ ಮತಕೇಂದ್ರಗಳ ಬಳಿ ಬಂದು ತಮ್ಮ ಮತವನ್ನ ಚಲಾಯಿಸ್ತಾ ಇದ್ದಾರೆ.